ಹೋಗಿ ಭೇಟಿಯಾಗಿ ನಿಯೋಗದೊಂದಿಗೆ ಹೋಗಿ ಇಲ್ಲಿ ಅಹವಾಲುಗಳನ್ನು ಹೇಳ್ತಕ್ಕಂಥದ್ದು, ಒತ್ತಾಯ ಹಾಕ್ತಕ್ಕಂಥ ಒಂದು ಕೆಲಸ ಆಗಲೇ ವಿಶ್ವೇಶ್ವರ ಹೆಗಡೆ ಒಂದು ಹಂತದಲ್ಲಿ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ನಮ್ಮ ಜಿಲ್ಲೆಯ ಶಾಸಕರನ್ನು ಭೇಟಿ ಮಾಡಿಸಿದ್ದಾರೆ. ಹಾಗೆ ಮುಂದೆ ಕೇಂದ್ರ ಸರ್ಕಾರ ಕೂಡ ಎಲ್ಲ ಸಂಸದರನ್ನ ಮತ್ತು ಶಾಸಕರನ್ನ ಒಟ್ಟಿಗೆ ಕರ್ಕೊಂಡು ಹೋಗಿ ಪ್ರಯತ್ನ ಹಾಕುವಂಥ ಅವಶ್ಯಕತೆ ಇದೆ. ಎಲ್ಲ ಸಂಸದರು ನಮ್ಮ ಜಿಲ್ಲೆ ಮಾತ್ರ, ಅಕ್ಕಪಕ್ಕದ ಪಶ್ಚಿಮ ಘಟ್ಟದ ಎಲ್ಲ ಜಿಲ್ಲೆಗಳ ಸಂಸದರು ಕೂಡ ಬಂದ ಬಲೆ ಹೆಚ್ಚು ಬರ್ತಾರೆ, ಯಾಕಂದ್ರೆ ಅವರಿಗೂ ಇದೆ ಅಭಿಪ್ರಾಯ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಕೂಡ ಅವರ ಕಡೆಯಿಂದ ಆಗಲಿ. ಆಮೇಲೆ ಜನವರಿ 11ರ ಕಾರ್ಯಕ್ರಮ ಬಹಳ ಮುಖ್ಯ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಮುಖವಾದ ಕಾರ್ಯಕ್ರಮ ಅದು. ಏನೆಲ್ಲ ನಾವು ವೈಜ್ಞಾನಿಕಗಳನ್ನು ಕೊಟ್ಟರು, ಕಾನೂನು ಕಾರಣಗಳನ್ನು ಕೊಟ್ಟರು, ಅಥವಾ ಒತ್ತಾಯ ಹಾಕಿದ್ದನ್ನು ಹೇಳಿದ್ರು, ಜನರ ಧ್ವನಿ ಗಟ್ಟಿಯಾಗದೇ ಇದ್ದರೆ ಯಾವುದಕ್ಕೂ ಬೆಲೆ ಇಲ್ಲ ಇವತ್ತಿನ ವಾತಾವರಣದಲ್ಲಿ. ಜನರ ಧ್ವನಿ ಜೊತೆಯಲ್ಲಿ ಕೂಡದೆ ಇದ್ದರೆ ವೈಜ್ಞಾನಿಕ ಮಾತುಗಳಿಗೆ ಬೆಲೆನೇ ಬರೋದಿಲ್ಲ. ಅದು ಎಷ್ಟು ಸಲ ಅನುಭವಿಸಿದ್ದಾರೆ ರಾಮಚಂದ್ರ ಅವರು. ಜನಗಳ ಧ್ವನಿ ಗಟ್ಟಿ ಕೂಡಿದ್ರೆ ಮಾತ್ರವೇ ವೈಜ್ಞಾನಿಕ ಮಾತುಗಳ ಬೆಲೆ. ಹಾಗೆ ಕಾನೂನು ಕೂಡ ಹಾಗೇನೆ, ಎಷ್ಟು ಕಾನೂನುಗಳು ಉಲ್ಲಂಘನೆ ಆಗ್ತಾನೆ ಇರ್ತವೆ, ಅದನ್ನು ಉಲ್ಲೇಖ ಮಾಡೋದು ಸಿಂಗ್ ಅವರು. ಅದಕ್ಕೆ ಜನಗಳ ಒಂದು ಬಲ ಕೂಡಿದಾಗ ಮಾತ್ರವೇ ಅದಕ್ಕೆಲ್ಲ ಬಲ ಬರೋದು. ಹಾಗಾಗಿ ಜನವರಿ 11ರ ಕಾರ್ಯಕ್ರಮ ಇದರಲ್ಲಿ ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ ಆಗಲೇಬೇಕು. ಅದಕ್ಕಾಗಿ ನೀವೆಲ್ಲ ಬೆಂಗಳೂರು ಬಿಟ್ಟು ಒಂದಿನ ಮನೆ ಊರೇ ಬನ್ನಿ, ಎಲ್ಲ ಬನ್ನಿ. ಇನ್ಯಾವುದೋ ಮದುವೆಗೋ ಇನ್ಯಾವುದಕ್ಕೋ ಬಸ್ ಮಾಡ್ಕೊಂಡು ಹೋಗ್ತೇನೆ ನೀವೆಲ್ಲ ಇಲ್ಲಿಂದ. ಒಂದಿನ ಆ ದಿವಸ ಬಸ್ ಮಾಡ್ಕೊಂಡಾದ್ರೂ ಬನ್ನಿ. ಒಟ್ಟಾರೆ ಆ ದಿವಸದ ಕಾರ್ಯಕ್ರಮ ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ ಆಗಿರ್ತದೆ. ಈಗಾಗಲೇ ಬೇರೆ ಕೆಲವು ಜಿಲ್ಲೆಗಳಲ್ಲಿ ಇಂಥ ಸಮಾವೇಶಗಳು ಆಗ್ತಾ ಇದ್ದಾವೆ. ಅವುಗಳನ್ನ ಮೀರಿಸ್ತಕ್ಕಂಥ ಸಮಾವೇಶ ಜನವರಿ 11 ಆಗ್ಬೇಕು ಸಿರಸಿಯಲ್ಲಿ. ಆಗ ಮಾತ್ರವೇ ನಮ್ಮ ಮಾತಿಗೆ ಬೆಲೆ ಬರ್ತದೆ. ನಾಗೇಶ್ ಅವರು ಕೂತಿದ್ದಾರೆ, ಅವರು ಬಂದಿದ್ದೇ ಕಾಣೋದು ಎಷ್ಟು ಸಲ ಅಷ್ಟು ಕುಳ್ಳಗಿದ್ದಾರೆ ನೋಡೋಕೆ. ಅವ್ರು ಬರೀತಾರೆ ಎಷ್ಟು ಹರಿತವಾಗಿ, ಆದರೂ ಸಹ ಅದಕ್ಕೆ ಬೆಲೆ ಬರ್ತಾ ಇಲ್ಲ ಎಷ್ಟು ಸಲ. ಅದಕ್ಕಾಗಿ ಈ ಎಲ್ಲ ಚಿಂತನೆಗಳಿಗೆ ಸರಿಯಾದ ಬಲ ಬರಬೇಕು ಅಂತಂದ್ರೆ, ಸಂಸದ ವಿಶ್ವೇಶ್ವರ ಹೆಗಡೆ ಮಾತು ಅಲ್ಲಿ ಬೆಲೆ ಬರಬೇಕು ಅಂತಿದ್ದರೆ ಈ ಜನಾಂದೋಲನ ಸರಿಯಾಗಿ ಆಗ್ಬೇಕು.
ಹಾಗಾಗಿ ಜನವರಿ 11ರ ಕಾರ್ಯಕ್ರಮ ಜನವರಿ ಜನರ ಹರಿವು ಜಾಸ್ತಿ ಆಗಬೇಕು. ಅಲ್ಲಿ ಆವಾಗ ನದಿ ಹರಿವು ಉಳಿದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನೂ ಕೂಡ ಆ ಕಾರ್ಯಕ್ರಮಕ್ಕೆ ಆಮಂತ್ರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಸುಂದರವಾಗಿ ಇಲ್ಲಿ ಕಾರ್ಯಕರ್ತರೆಲ್ಲ ಸಂಘಟಿಸಿದ್ದೀರಿ. ಬಹುಶಃ ಸುಮಾರು 3 ತಾಸಿನಿಂದ ನಡೀತಾ ಇದೆ. ನೀವೆಲ್ಲ ತಾಳ್ಮೆಯಿಂದ ಕೂತಿದ್ದೀರಿ, ಅದೇ ಎಣ್ಣೆಯನ್ನು ಖಾಲಿ ಆಗಲಿಲ್ಲ, ಕೂತಿದ್ದೀರಿ. ಹಾಗೆ ಮುಖ್ಯವಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯುತ ವ್ಯಕ್ತಿಗಳು, ಅದು ಬೇರೆ ಬೇರೆ ವಿಷಯ ತಜ್ಞರಾಗಿರ್ಬೋದು, ಕಾನೂನು ಇರ್ಬೋದು ಅಥವಾ ರಾಜಕೀಯ ಇರ್ಬೋದು, ಹಾಗೆ ಎಲ್ಲದಕ್ಕೂ ಬಾಂಬ್ ಹಾಕ್ತಕ್ಕಂಥ ಫೇಸ್ ಇರ್ಬೋದು. ರಾಜಕೀಯಕ್ಕೂ ತಾಗತ್ತೆ, ವಿಜ್ಞಾನಿಗಳಿಗೂ ತಾಗತ್ತೆ, ಎಲ್ರಿಗೂ ತಾಗತ್ತೆ. ಅಂಥವರೆಲ್ಲ ಕೂತಿದ್ದರಿಂದ ಇವತ್ತಿನ ಕಾರ್ಯಕ್ರಮ ಈಗ ವಿಧಾನಸೌಧ ಹತ್ತಿರ ಅಂತ ಹೇಳಿದ್ರು ರಾಮಚಂದ್ರ, ವಿಧಾನಸೌಧರೆಲ್ಲ ಬೆಳಗಾವಿ ಹೋಗಿದ್ದಾರೆ. ಆದರೂ ಸಹ ಬೆಳಗಾವಿ ಕೂಡ ಇದ್ರಲ್ಲಿ ಮುಟ್ಲಿ. ಒಟ್ಟಾರೆ ಈ ನದಿಗಳ ಉಳಿವು ಆಗೋದ್ರ ಮೂಲಕ ಪರಿಸರ ಸಂರಕ್ಷಣೆ, ಆ ಮೂಲಕ ಸಮಗ್ರ ಭಾರತ ದೇಶ ಸಂರಕ್ಷಣೆ ಆಗಲಿ ಅಂತ ಹಾರೈಸಿ ಮಾತಿಗೆ ಪೂರ್ಣ ವಿರಾಮ ಇಡ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.